ಅದರೊಳಗೆ ಆಕ್ಸಿಜನ್ ತಾಯಂದ್ರೆ ಎಪ್ಪತ್ತು ಪರ್ಸೆಂಟ್ ನೋಡಿ, ಅರಳಿ ಗಿಡದ ಅಲ್ಲಿ ಎಪ್ಪತ್ತು ಪರ್ಸೆಂಟ್ ಆಕ್ಸಿಜನ್ ಇರ್ತದೆ. ಉಳ್ಕಾದ ಗಿಡದೊಳಗೆ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಇದ್ರೆ ಅದರೊಳಗೆ ಎಪ್ಪತ್ತು ಪರ್ಸೆಂಟ್. ಅದಕ್ಕೆ ಈಗ ಮಕ್ಕಳಾಗಲದ ಹೆಣ್ಣು ಮಕ್ಕಳು ಯಾಕೆ ಅದಕ್ಕೆ ಸುತ್ತ ಹಾಕ್ತಾರಂದ್ರೆ, ಈ ಎಪ್ಪತ್ತು ಪರ್ಸೆಂಟ್ ಇರ್ತಕ್ಕಂಥ ಆಕ್ಸಿಜನ್ ಆ ದೇಹದಲ್ಲಿ ತಕೊಂಡಾಗ ನೋಡ್ಬೇಕಲ್ಲಿರ್ತಕ್ಕಂಥ ಒಂದು ಶಕ್ತಿ ಮೂಡ್ತೈತೆ ಅನ್ನುವಂತಹದ್ದನ್ನ ಶಾಸ್ತ್ರದೊಳಗೆ ಬರೀತಾರೆ, ವಿಜ್ಞಾನಿಗಳು ಹೇಳ್ತಾರೆ. ಅಂತ ಒಂದು ಆರಿ ಗಿಡ, ಒಂದು ಪತ್ರಿ ಗಿಡ, ಒಂದು ಇನ್ನೊಂದು ಆಲದ ಗಿಡ, ಆ ಮೂರು ಗಿಡ ಅಲ್ಲಿ ಕೂಡಿದಲ್ಲಿ ಹೋಗಿ ಸಿದ್ಧಾರೂಢರು ಆ ಆಣೆಗೊಂದಿಯಲ್ಲಿ ಕೂಡ್ತಿದ್ರು. ಅದಕ್ಕೆ ಅವ್ರು ಹೇಳ್ತಿದ್ರತ್ ನೋಡ್ರಿ, ಯಾವುದು ಶ್ರೇಷ್ಠ ಯಾವುದು ಕನಿಷ್ಠ ಅಂದ ಕೂಡಲೇ ನಾಲ್ಕು ತಪ್ಪಲುಗಳು ಜಗಳ ಮಾಡ್ತಿದ್ವು ಅಂತ್ರು ಅವ್ರು. ಯಾವ ನಾಲ್ಕು ತಪ್ಪಗಳಲ್ಲಿ? ಒಂದು ಬಾಳೆ ಎಲೆ, ಒಂದು ಕೋ ನೋಡಿ, ಒಂದು ಕರಿಮೇವ, ಒಂದು ಇಳೆಯದಲಿ. ಬಾಳೆ ಎಲೆ ಶ್ರೇಷ್ಠ ನಾ ಅಂತಿತ್ತತ್ರದು. ಅವಾಗ ಕರಿಮೇವು ನೀ ಎದಕ್ಕೆ ಶ್ರೇಷ್ಠ? ಎಲ್ಲರೂ ನನ್ನೊಳಗೆ ಊಟ ಮಾಡ್ತಾರೆ, ನನ್ನೊಳಗೆ ಅಲ್ಲಿ ಆಹಾರ ಸ್ವೀಕಾರ ಮಾಡ್ತಾರೆ. ಅವಾಗ ಕರಿಮೇವು ಅಂತತ್ ನೋಡ್ರಿ, ನೀ ಏನು ಶ್ರೇಷ್ಠ, ನೀನು ಎಲ್ಲರೂ ಉಣ್ತಾರ, ಓದ ತಿಪ್ಪ್ಯಾಗ ಓದ ಹೋಗೋದು ಬಂದು ಬಿಡ್ತಾರ ಲಾಸ್ಟಿಗೆ. ನಾ ಶ್ರೇಷ್ಠ. ತಾಯಂದ್ರು ನೋಡಿ ಒಗ್ಗರಣೆ ಹಾಕುವಾಗ ನನ್ನ ಮೊದಲು ಹಾಕ್ತಾರ. ಒಗ್ಗರಣೆ ಹಾಕುವಾಗ ಸೂಸಲದಾಗ ಅವಲಕ್ಕಿಯಾಗ ಎಲ್ಲದ್ರು ನನ್ನ ಮೊದಲು ಹಾಕ್ತಾರ. ನಾ ಶ್ರೇಷ್ಠ ಅಂದ ಕೂಡಲೇ ಬಾಳೆ ಎಲಿ ಎತ್ತತ್. ಏ ನಿನ್ನೂ ಏನು ಶ್ರೇಷ್ಠ, ಉಪ್ಪಿಟ್ಟು ತಿನ್ನಾಗ ನಾಷ್ಟಾ ಮಾಡಾಗ ತಗ ತಗದ್ ಹಿಂಗ ಒಗದ ತಿಂತಾರ ಮಗನ ಅಂತ ತೆಗಿತಾರ ನೋಡ್ರಿ ಒಬ್ಬ. ಅವಾಗ ಅಲ್ಲಿರ್ತಕ್ಕಂಥ ಈ ವಿಳೆದೆಲಿ ಅಂತತ್ ನೋಡ್ರಿ, ನಾ ಶ್ರೇಷ್ಠ, ನೀ ಅದಕ್ಕೆ ಶ್ರೇಷ್ಠ. ಸುಣ್ಣ ಅಡಿಕೆ ಎಲೆ ಹಾಕೊಂಡಾಗ ಎಲ್ಲರ ಬಾಯಿ ನಾ ಕೆಂಪು ಮಾಡ್ತೀನಿ, ಎಲ್ಲರ ಬಾಯಿ ಕೆಂಪು ಮಾಡ್ತೀನಿ ಅಂದಾಗ ನೀನು ಉಪಯೋಗ ಇಲ್ಲಪ್ಪ, ಎಲ್ಲಿ ಬೇಕಾದ್ರೆ ಗುಡಿ ಗುಂಡಾರ ಗಾಡಿಗೆ ಉಗುಳ್ತಾರ, ನೀನು ಉಪಯೋಗ ಇಲ್ಲ ಅಂದ್ಬಿಟ್ಟ. ಅವಾಗ ನೋಡಿ ಇದು ಸುಮ್ಮನೆ ಕೂತಿತ್ತು, ಸುಮ್ಮನೆ ಕೂತಿತ್ತು. ನೀವು ಶ್ರೇಷ್ಠೋ ಕನಿಷ್ಠೋ ಗೊತ್ತಿಲ್ಲ. ಇವತ್ತು ಸ್ವಾಮಿಗಳ ಪಾದದ ಮೇಲೆ, ಲಿಂಗದ ತಲೆ ಮೇಲೆ ಎಲ್ಲರನ್ನು ನನ್ನ ಭಕ್ತಿಯಿಂದ ಹರ್ಕೊಂಡು ಹೋಗಿ ನಾ ಏರಿಸ್ತ, ನನ್ನ ನನ್ನ ಹೋಗಿ ಅಲ್ಲಿ ಲಿಂಗದ ಮೇಲೆ ಕೂಡಿಸ್ತಾರೆ. ನಾ ಶ್ರೇಷ್ಠ ಕನಿಷ್ಠ ಗೊತ್ತಿಲ್ಲ, ನಾನು ಮೂರು ದಳದ ಪತ್ರಿ, ನಾನು ಶ್ರೇಷ್ಠ ಅನ್ನುವಂತಹದ್ದನ್ನ ಪತ್ರಿದಳ ನುಡಿತದ. ಅದಕ್ಕೆ ತಾಯಂದ್ರೆ ಪತ್ರಿದಳದಲ್ಲಿ ಒಂದು ದಿವ್ಯವಾದಂಥ ಶಕ್ತಿ ಅದ. ಪತ್ರಿ ಪುಷ್ಪ ನೀವೆಲ್ಲ ಮನಿ ಒಳಗೆ ದಿನಂಪ್ರತಿ ಏರ್ಸೋದ್ರಿಂದ ಅದರಲ್ಲಿ ಒಂದು ಶಕ್ತಿ ಅದು ಬರ್ತದೆ. ಆ ಶಕ್ತಿಯನ್ನು ಅನುಸಾರವಾಗಿ ಅಲ್ಲಿ ಕೂತು ನೋಡ್ಬೇಕಲ್ಲಿರ್ತಕ್ಕಂಥ ಮಹಾನುಭಾವ ದಿನಂಪ್ರತಿ ಶಾಸ್ತ್ರ, ದಿನಂಪ್ರತಿ ಅನುಭವ, ದಿನಂಪ್ರತಿ ನುಡಿಮುತ್ತಗಳನ್ನು ಅಲ್ಲಿ ಹೇಳುವಾಗ ರಾಜ ಮಹಾರಾಜರು ಬರೋರಲ್ರಿ. ರಾಜ ಮಹಾರಾಜರ ಆಳ್ಕೆ ಆಗಿನ ಕಾಲಕ್ಕೆ ಅವರು ಕುದುರೆ ಹತ್ತಿ ಬರೋರು. ಎಲ್ಲ ಸ್ವಾಮೀಜಿಯವ್ರು ಹೆಂಗ ಕಾರ್ ಗಾಡಿ ಹತ್ತಿ ಬರ್ತಾರೆ, ಅವರು ಕುದುರೆ ಹತ್ತೇ ಬರೋರು.
ಕುದುರೆ ಹತ್ತಿ ಬಂದ ಸಂದರ್ಭ ಒಳಗೆ ಆಗಿನ ಕಾಲಕ್ಕೆ ಬಡದ ಮಾಡಿದ ಜೋಳ, ಒಡದ ಮಾಡಿದ ಜೋಳದ ನುಚ್ಚ, ಬಡದ ಮಾಡಿದ ಜೋಳದ ರೊಟ್ಟಿ, ಅದೇ ಆಗಿನ ಕಾಲಕ್ಕೆ ತಾಯಂದ್ರೆ. ಇವತ್ತೆಲ್ಲ ಪ್ರಸಾದ ಸಾಕಷ್ಟು ಸಿಗುತ್ತದೆ. ಇವತ್ತೆಲ್ಲ ವೈಭವ ಭಗವಂತ. ಇವತ್ತಿನ ದಿವಸ ಬಡತನ ಸ್ಥಿತಿ ಅನ್ನೋದು ಯಾರಿಗೂ ಇಲ್ಲ, ಎಲ್ಲರಿಗೂ ಭಗವಂತ ಶ್ರೀಮಂತಿಗೆ ಹುಟ್ಟಾನ. ಆದ್ರೆ ಆವತ್ತಿನ ದಿನಮಾನದಲ್ಲಿ ವಾರದ ತನಕ ಉಪವಾಸ ಇರಬೇಕಾಗಿತ್ತು. ಸಿದ್ಧಾರೂಢ ಆನೆಗೊಂದಿ ಒಳಗೆ ದಾಸೋಗ ನಡಿಬೇಕಪ್ಪ, ದಾಸೋಗ ನಡಿಬೇಕು. ಇದು ಬಹಳ ಮುಂದಿನ ಕಾಲಕ್ಕೆ ದಿವ್ಯ ಕ್ಷೇತ್ರ ಆಗ್ತದೆ. ಈ ಮೂರು ಗಿಡ ಏನದವಲ್ಲ, ಮೂರು ಲೋಕಕ್ಕೆ ಮೆಚ್ಚುವಂತ ಒಂದು ಕ್ಷೇತ್ರ ಆಗ್ತದೆ. ಅವಾಗೊಬ್ಬ ಮಹಾರಾಜ ಬಂದ, ಯಾರೋ ಹೋಗಿ ಕಿಡಿಗೇಡಿಗಳು ಹೇಳಿದ್ರು, ಏನ್ರಿ ಎಲ್ಲಾ ಸ್ವಾಮಿಗಳನ್ನ ಬಿಟ್ಟಾರ, ಎಲ್ಲರೂ ಬಿಟ್ಟಾರ, ಇಡೀ ಊರು ಮಂದಿ ಹುಚ್ಚನು ಬಂದು ಬೆಣ್ಣ ಹತ್ಯಾರ, ಅವ ಯಾವ ಜಾತಿ ಅವದವ ಏನೋ, ಕೊಳ್ಳಾಗ ಲಿಂಗ ಇಲ್ಲ, ರುದ್ರಾಕ್ಷಿ ಇಲ್ಲ. ನೋಡ್ರಿ ರಾಜಾಗ ಹೋಗಿ ಹೇಳ್ತಾರೆ. ರಾಜನಿಗೆ ಹೇಳಿದಾಗ ಮತ್ತೆ ರಾಜನ ಆಳಿಗಿಲ್ಲ. ಆಗಿನ ಕಾಲಕ್ಕೆ ಆನೆಗುಂದಿ ಮಹಾರಾಜ ಕುದುರೆಯನ್ನ ಹತ್ತಿ ಬರ್ತಾನ. ಕುದುರೆಯನ್ನ ಹತ್ತಿ ಬಂದ ಸಂದರ್ಭದೊಳಗೆ ಅಲ್ಲಿ ಹೇಳ್ತಾನೆ, ಇಲ್ಲೇನು ನಡೆಸಬೇಡ ನೀವು, ಇದು ನನ್ನ ಆಸ್ತಿ, ನನ್ನ ಆಡಳಿತ, ನಾ ಹೇಳಿದಂಗ ಇಲ್ಲಿ ಕೇಳಬೇಕು, ನಾ ಹೇಳಿದಂಗ ಕೇಳಬೇಕು, ನನ್ನ ಆಸ್ತಿ ಅಂದ ಕೂಡಲೇ ಅವಾಗಲ್ಲಿರ್ತಕ್ಕಂಥ ಸಿದ್ಧಾರೂಢ ಹೇಳ್ತಾರೆ, ಇದನ್ನೇನ್ ನಾವು ಬರ್ಕೊಳಂಗಿಲ್ಲ, ಕೂಡಾಕ ಕೂಡಾಕ ಇದು ಕೂಡಾಕ ಜಾಗ ಆಯ್ತ ತಿಳ್ಕೊಂಡು ಅವತ್ತು ಹೋದ. ಮರುದಿವಸ ಸಿದ್ಧಾರೂಢರು ಹೋಗಿ ಅವನ ಮನಿ ಬಂಕದಾಗ ಮಕ್ಕೋತಾರತ್ತ. ಬಂಕ ತಿಳ್ತಾ ನೋಡ್ರಿ, ಎಡಕ ಬಲಕ. ಒಳಗ ಮಹಾರಾಜ ದೊಡ್ಡ ಶ್ರೀಮಂತ ಮಹಾರಾಜ ಇದ್ದ, ಹೊರಗೊಬ್ಬ ನೋಡ್ಬೇಕು ಆಳ ಮಗ ಇದ್ದ. ಅವಾಗ ಸಿಟ್ಟಿಗೆದ್ದಂತ, ಏ ಇಲ್ಲಾಕ್ ಮಕ್ಕೊಂಡೆ ಹುಚ್ಚ, ಇದೇನ್ ಧರ್ಮಶಾಲಿ ಮಾಡಿ ಏನಂತ ಅಂದು ಬಿಡ್ತಾನ. ಧರ್ಮಶಾಲಿ ಮಾಡಿ ಏನಂದಾಗ, ಹೌದಪ್ಪ ಇದು ಧರ್ಮಶಾಲಿ ಅಂತ ನಾ ಬಂದ್ ಮಲ್ಕೊಂಡಿನ್ ನೋಡಿ, ಅದ ಹೆಂಗಕ್ಕ ಧರ್ಮಶಾಲಿ ಅಂದವ್, ಅದ ಹೆಂಗ ಆಕೈತೆ ಅಂದವ. ಈ ಮನ್ಯಾಗ ಯಾರದಾರ? ರಾಜ ಅದಾನ, ಕರಿಯವಣ್ಣಂದ. ಮಹಾರಾಜ ಬಂದ, ಇಲ್ಲಾಕಪ್ಪ ಮಕ್ಕೊಳಕ್ಕೆ ಇದನ್ನ ಧರ್ಮಶಾಲಿ ಮಾಡಿ ಊರ್ ಹೊರಗೆ ಹಾಳ ದೇವಾಲಯದ ಹೊಕ್ಕೋ ಮಕ್ಕೋ ಅಂದ ಕೂಡಲೇ, ಹೌದಪ್ಪ ಧರ್ಮಶಾಲಿ ಅಂತ ನಾ ಮಲ್ಕೊಂಡಿನಿ, ಅದೇ ಹೆಂಗ ಧರ್ಮಶಾಲಿ ಅಕ್ಕದ? ಅಲ್ರಪ್ಪ, ಇದಕ್ಕಿಂತ ಈ ಮನಿ ಒಳಗೆ ಯಾರಿದ್ರ ಅಂತ ಸಿದ್ಧಾರೂಢರು ಕೇಳ್ತಾರೆ. ಇದಕ್ಕಿಂತ ಮೊದಲು ನಮ್ಮ ಅಪ್ಪ ಇದ್ದ, ಅದಕ್ಕಿಂತ ಮೊದಲು ಯಾರಿದ್ರು? ನಮ್ಮ ಅಪ್ಪನ ಅಪ್ಪಿದ್ದ, ಅದಕ್ಕಿಂತ ಮೊದಲು ಯಾರಿದ್ರು? ಅವಾಗ ನೆನಪು ಹಾರಿ ಹೋಗಿ ಬಿಡ್ತಾವ. ನೋಡಪ್ಪ, ಮೊದಲನೇವ್ರು ಬಂದಾರ, ಆಮೇಲೆನವ್ರು ಹೋಗ್ಯಾರ, ನೀನು ಹೋಗ್ತಿ, ನಾನು ಹೋಗ್ತೀನಿ. ಇದು ಧರ್ಮ, ಇದು ಧರ್ಮಶಾಲಿನಿ. ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ. ನಾವೆಲ್ಲ ನೋಡಿ ಇಷ್ಟೇ ದಿವಸ ಇಷ್ಟೇ ವರ್ಷ ಇರ್ಬೇಕನ್ನೋದು ಕಟ್ಟುಕರಾರು ಏನದ, ಇದು ಎಲ್ಲ ಜಗತ್ತು. ಅದಕ್ಕೆ ಬರೀತಾರೆ ನೋಡಿ, ಇಲ್ಲಿರುವುದು ಸುಮ್ಮನೆ, ಅಲ್ಲಿರುವುದು ನಮ್ಮನೆ. ಇದು ಸುಮ್ಮನೆ. ಯಾಕ್ರಿ? ಮೂರು ಆರು, ಸಿಕ್ಸ್ ಬೈ ತ್ರೀ. ಯಾರೋ ಒಬ್ಬ ಅಹಂಕಾರದಿಂದ ನನ್ನ ಮುಂದೆ ಯಾರು ಅಂತಾನಲ್ಲ, ನಿಂದ ಬರೇ ಮೂರು ಆರಪ್ಪ, ಇದು ಏನು ಶಾಶ್ವತವಲ್ಲ, ನನ್ನ ಮುಂದೆ ಯಾರು, ನನ್ನ ಮುಂದೆ ಯಾರು ಅಂತಾರೆ ನೋಡಿ. ನಾವೊಂದು ಹುನಗುಂದ ತಾಲೂಕದಾಗ ನೀವು ಹೆಂಗೆ ಎರಡು ತೇರು ಮಾಡಿಸಿರಿ, ಒಂದು ತೇರು ಮಾಡಿಸಿದ್ರು ಅವರು ಪಾಪ.
ತೇರು ಮಾಡಿಸಿದ ಕೂಡಲೇ ನೋಡಿ ಬಂದವ್ರ ಮುಂದೆ ನಾ ಮಾಡ್ಸೀನಿ ಹತ್ತು ಲಕ್ಷ, ನಾ ಮಾಡ್ಸೀನಿ ಹತ್ತು ಲಕ್ಷ. ಇದು ಭಕ್ತಿರೇ ಇದು. ಮಾಡಿದೆ ನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆ ನೆನ್ನದರ ಲಿಂಗಕ್ಕೆ, ಮಾಡಿದೆ ನೆನ್ನದರ ಜಂಗಮಕ್ಕೆ, ಮಾಡಿದೆ ನೆಂಬುದು ಮನದಲ್ಲಿ ಇಲ್ಲದೆಡೆ ಕೂಡಲ ಸಂಗಮ ದೇವ ಕೂಡಿ ಒಂಬುವ. ನಾ ಹೇಳ್ತೀನಿ ನಾ ಮಾಡ್ಸಿ ನಾ ಮಾಡ್ಸಿ ಅಂದ ಕೂಡಲೇ ಮೊದಲನೇ ಹಿರಿಯರು ನಾನು ಪುರಾಣಕ್ಕೆ ಹೋಗಿದ್ದೀನಿ, ನನ್ನ ಮುಂದೊಂದು ಹತ್ತು ಲಕ್ಷ ಕೊಟ್ಟು ನಾನೇ ಮಾಡ್ಸಿ ನೋಡಿ ಮತ್ತೆ ಹೆಂಗೈತಿ, ಚಲೋ ಐತಪ್ಪ ಅನ್ನಬೇಕಲ್ಲ. ಚಲೋ ಆಡ್ಲಿಕ್ಕಂದ್ರೆ ನಮ್ಮನ್ನ ಊರು ಬಿಡಿಸ್ತಾನ, ಅವ್ರ ರೊಕ್ಕನ ಕೊಡಂಗಿಲ್ಲ ಪುರಾಣ ಬಿಟ್ಟು ಕೊಳ್ಳಿ. ಆಯ್ತ ತಿಳ್ಕೊಂಡು ಚಲೋ ಆಯ್ತು ಅಂದ್ರೆ ಕಮಿಟಿ ಬದಲಾಗಿತ್ರಿ. ಯುವಕರು ಕಮಿಟಿ ಬತ್ತು, ಇವ ಏನೋ ಮಾರಾಯ ಇವನ ಕೈಲಿ ಯಾಕೆ ಮಾಡಿಸ್ಕೊಂಡ್ರಿ, ರೊಕ್ಕ ಇದ್ದಿಲ್ಲ ಊರಾಗ ಪಟ್ಟಿ ಹಾಕಿ ಮಾಡ್ಬೇಕಿಲ್ಲ, ಬರೋಬ್ಬರಿ ಮಾಡ್ತೇವೆ ನಿಂದ್ರ ಮುತ್ತೆ ಅಂದವ್. ತೇರಿನ ದಿವಸ ಕಳಸ ಬಂದೈತ್ರಿ, ಧ್ವಜ ಬಂದವು, ಆರತಿಯವ್ರು ಬಂದಾರ, ಕುಂಭದವ್ರು ಬಂದಾರ, ಎಲ್ಲರೂ ಪೂಜ್ಯರು ಬಂದಾರ, ಹಗ್ಗ ಕಟ್ಟ್ಯಾರ. ಎಲ್ಲರ ಮುಂದೆ ನಾ ಮಾಡಿ ನೋಡ್ ತೇರ್ ಅಂದಾಗ ಎಲ್ಲರನ್ನು ಹುಡುಗರ ಕೈ ಬಿಡಿಸ್ಬಿಟ್ರಿ. ನೀ ಮಾಡಿ ಎಲ್ಲ ತೇರ ನೀನ ಜಕ್ಕೊಂಡು ಹೋಗಂದ್ರ ಅವ್ರು. ಒಬ್ಬಗ ಜಕ್ಕೊಂಡು ಹೋಗಕ್ ಆಕೈತ್ರಿ? ಒಬ್ಬಗ ಜಗ್ಗಾಕ ಆಗ್ಲಿಲ್ಲ. ಅದಕ್ಕಲ್ಲಿ ಹೇಳ್ತಾರ, ಊರು ತೇರಿಗೆ ನೂರು ಮಂದಿ ಕೈ ಹತ್ತಬೇಕಾಗದ, ಅವಾಗ ಪಾದಗಟ್ಟಿಗೆ ಹೋಗಬೇಕಾಗದ, ಪರಮಾತ್ಮ ಅಮರೇಶ್ವರನ ಹತ್ರ ಅದು ಬರಬೇಕಾಗ್ತದ. ಅವಾಗ ತಪ್ಪಾಯ್ತತ್ತ ಇಡೀ ಊರಿಗೆ ಕೇಳ್ತಾನ ಮನುಷ್ಯ, ಬರ್ತದ ಅಹಂಕಾರ. ಯಾಕ್ರಿ ಅಹಂಕಾರ ಈ ಮನುಷ್ಯನಿಗೆ ಬರ್ತದ. ನೀವೆಲ್ಲ ದೀಪಕ್ಕೆ ಕುಡಿ ಬಂದಾಗ ತತ್ಕ್ಷಣ ಅದನ್ನ ತೆಗಿತೀರಿ, ಇಲ್ಲ ಅಂದ್ರೆ ದೀಪನ ಆರಿ ಹೋಗ್ತದೆ, ಅಹಂಕಾರ ಬರ್ತದೆ. ಅದಕ್ಕೆ ಅಮರೇಶ್ವರ ಈಗ ಗುಡಿ ಚೆನ್ನಾಗಿ ಮಾಡಿ ನಾವು. ಹಿಂದೊಬ್ಬ ಯಾರೋ ಕುಂಬಾರ ಹೆಣ್ಮಗಳು ಪಣತಿ ಕೊಟ್ಲತ್ತ, ಒಬ್ಬ ರೈತ ಹತ್ತಿ ಕೊಟ್ನತ್ತ, ಒಬ್ಬ ಗಾಣಿಗರ ಎಣ್ಣೆ ತಂದು ದೀಪ ಹಚ್ಚಿದ್ನತ್ತ. ಜಗಳ ಚಾಲು ಆತತ್ರಿ ಅಮರೇಶ್ವರಿಗೆ ದೀಪಕ್ಕ. ಅಮರಪ್ಪ ನನ್ನಿಂದ ಬೆಳಕು ನೋಡಿ ನೀನು ಗುಡ್ಯಾಗ ಅಂತತ್ತದ. ನನ್ನಿಂದ ಬೆಳಕು ನೋಡ್ ಅಂದಾಗ ಇದು ಬತ್ತೆತ್ತ. ಏ ಹುಚ್ಚ, ನಾನ ನಿನಗೆ ಎಣ್ಣೆ ಬಿಡ್ಲಿಕ್ಕಂದ್ರೆ ನೀ ಎಲ್ಲಿ ಬೆಳಕ ಕೊಡ್ತಿದ್ದಿ? ಅವಾಗ ಇದು ಎಣ್ಣೆ ಎತ್ತತ್. ನಾನೇ ಎಣ್ಣೆ ನಿಮಗ ಸರ್ ಸರ್ಕಿಟ್ ಮಾಡ್ಲಿಕ್ಕಂದ್ರೆ ನೀವೆಲ್ಲಿ ಬೆಳಗ್ತಿದ್ರ ಅಂದ ಕೂಡಲೇ ಇವು ಮೂರು ಮಂದಿ ಜಗಳ ಮತ್ತು ಬಿಡ್ಸಾಕ್ ಬೇಕಲ್ಲ. ಎ ಮತ್ತು ಬಿ ಜಗಳ ಮಾಡುವಾಗ ಸಿ ಅನ್ನುವಂತ ಒಂದು ಶಕ್ತಿ ವ್ಯಕ್ತಿ ಬರ್ತದೆ. ಎ ಅನ್ನುವಂತ ಅಜ್ಞಾನಿ, ಬಿ ಅನ್ನುವಂತ ಅಜ್ಞಾನಿ, ಇವೆರಡೂ ಜಗಳ ಮಾಡುವಾಗ ಸಿ ಅಂತಕ್ಕಂಥ ಜ್ಞಾನಿ, ಸಿ ಅಂದ್ರೆ ಯಾರು? ಅವನೇ ಶಿವಪ್ಪ. ಆ ಶಿವ ಸ್ವರೂಪಿಯಾಗಿ ಬಂದವ ಬಿಡ್ಸಾಕ್ ಬಂದಿರ್ತಾನಲ್ಲ, ಅವನ ಮಾತು ಕೇಳಿದ್ರೆ ಸರಿತದ, ಇಲ್ಲ ಅಂದ್ರೆ ಕೋರ್ಟ್ ಕಚೇರಿ ಅಡ್ಡಾಡಕ್ ಹೋಗ್ತದ. ಇವು ಮೂರು ಮಂದಿ ಜಗಳ ಮಾಡುವಾಗ ಬಡ್ಡ್ಯಾಗ ಒಂದು ಪಣತಿತ್ತಲ್ರಿ ಗೌಡ್ರ, ಅದು ಅಂತ ಯಾರು ಜಗಳ ಮಾಡ್ತಿರೋ, ಯಾರು ದೊಡ್ಡವ್ರು ಯಾರು ಸಣ್ಣವರು, ಎಲ್ಲರೂ ಸರಿ ಸಮಾನ ಅಂದಾಗ ಇವು ಒಂದು ಏ ಪಣತೆಪ್ಪ ನೀ ನ್ಯಾಯ ಹೇಳಕ್ ಬರಬೇಡ ಅಂತ. ಅವಾಗ ಪಣಿತೆತ್ತ, ನೀವು ಜಗಳ ಮಾಡ್ರಂಗ್ರ ಒಂದ್ ಅರ್ಧ ತಾಸು ಡಬ್ಬ ಮುಕ್ಕೋತೀನಿ ಅಂತತ್.
ಹೆಂಗಾಗಿರ್ಬೇಡ್ರಿ, ಡಬ್ಬು ಮಕ್ಕೊಂಡು ಬೆಳಗ್ತದ, ಅಹಂಕಾರ ಬರ್ತದೆ. ಇವೆಲ್ಲ ಪುರಾಣ ಪ್ರವಚನ ಎದಕ್ಕಂದ್ರೆ ಅಹಂಕಾರ ಕಡಿಮೆ ಆಗಾಕ. ಇದು ಮೊಳಕಾಲ ಬ್ಯಾಣೆ ಆದಾಗ ಮೊಳಕಾಲ ಐತೆ ಅನ್ನೋದು ಅರಿವು ಆಗ್ತದೆ, ಹಲ್ಲು ಬ್ಯಾಣೆ ಆದಾಗ ಹಲ್ಲು ಐತೆ ಅನ್ನೋದು ಅರಿವು ಆಗ್ತದೆ, ಪಟಪಟಾಗಿ ಎಣ್ಣೆ ಆದಾಗ ಪಟಪಟ ಐತೆ ಅನ್ನೋದು ಅರಿವು ಆಗ್ತದೆ. ಈ ಅರಿವು ಮೂಡಿಸೋದ್ರೊಳಗೆ ಅದಕ್ಕೆ ಈ ಪುರಾಣ ಪ್ರವಚನ ಅದಕ್ಕೆ ಬರೀತಾನೆ ನೋಡ್ರಿ. ಏನು ಬರೀತಾನಂದ್ರೆ, ದೀಪಾವಳಿ ಬಂದರೆ ಅಂಗಡಿ ಸ್ವಚ್ಛ ಆಗ್ತವ, ಮಾನಮಿ ಬಂದರೆ ಮನಿ ಸ್ವಚ್ಛ ಆಗ್ತವೆ, ಎಂ ಎಲ್ ಎ ಎಂ ಪಿ ಬಂದರೆ ರೋಡ್ ಸ್ವಚ್ಛ ಆಗ್ತವೆ. ವರ್ಷಕ್ಕೆ ಹದಿನೈದು ದಿವಸ ಪುರಾಣ ಹಚ್ಚಿದ್ರೆ ಬೊಮ್ಮನಹಳ್ಳಿ ಭಕ್ತರ ಮನಸ್ಸು ಸ್ವಚ್ಛ ಆಗ್ತದೆ. ಅದಕ್ಕೆ ಇದನ್ನೆಲ್ಲ ಹಚ್ಚಾರ ತಾಯಂದ್ರೆ. ಮಹಾರಾಜ ಬಂದ, ಮಹಾರಾಜ ಬಂದ, ಏ ಪತ್ರಿಗಿಡ ಈ ಗಿಡದ ಕೆಳಗೇನು ಕೂಡ್ತಿಯಲ್ಲ, ಕಡದು ಕಡಿಸಿ ಬಿಡ್ತೀನಿ ಅಂದ. ನೋಡ್ರಿ, ಮಹಾರಾಜ ಈ ಗಿಡದ ಕೆಳಗೆ ಕೂತಿಯಲ್ಲ ಕಡಿಸಿ ಬಿಡ್ತೀನಿ ಅಂದ. ಬ್ಯಾಡ್ರಿ ಬ್ಯಾಡ್ರಿ, ಏನದ ಏನೈತಿ ಇದ್ರೊಳಗೆ ಜೀವನದೊಳಗೆ ಎಲ್ಲವನ್ನು ಒಂದು ದಿವಸ ಬಿಟ್ಟು ಹೋಗೋದದ. ಬ್ಯಾಡ್ರಿ ಸಾವುಕಾರ ಅಂದ ಕೂಡಲೇ ಪಾಪ ಸಿದ್ಧಾರೂಢ ಸಮಾಧಾನ ಹೇಳಿದ್ರು. ಯಾಕ ಪಿತ್ತ ನೆತ್ತಿಗೆ ಏರಿದವರಿಗೆ ಸಿಟ್ಟು ಏರಿದಾಗ ಅದನ್ನು ಇಳಿಸೋದು ಬಹಳ ಕಷ್ಟ. ಸಿಟ್ಟ ನೆತ್ತಿಗೆ ಏರ್ತದ ನೋಡು ಮನುಷ್ಯನಿಗೆ, ಈ ಬಿ ಪಿ ಶುಗರ್ ಹೆಚ್ಚಾಗಿ ಬರುದು ಅದಕ್ಕೆ. ಆವಾಗ ಅಲ್ಲಿ ಸಿದ್ಧಾರೂಢರು ಮೌನ ಯೋಗಿಗಳು, ಅವ ಏನಂತ ಅನಿಸ್ಕೊಂಡ್ಬಿಟ್ರು, ಏನಂತಾನ ಅನಿಸ್ಕೊಂಡ್ಬಿಟ್ರಿ. ಲಾಸ್ಟಿಗೆ ನೋಡ್ರಿ, ಅವರು ಪ್ರವಚನ ಮಂಗಲ ಆದ ಕೂಡಲೇ ನೀವು ಹೆಂಗ ಪ್ರಸಾದ ಕೊಡ್ತೀರಿ ಹಂಗ ನುಚ್ಚ ಹಂಚಾಕತ್ತಿರತ್ತ. ನುಂಚ ಹಂಚು ಹೊತ್ನ್ಯಾಗ ಈ ಮಹಾರಾಜ ನೀನು ತಗೋ ನೀನು ತಗೋ ಕೈಯಾಗ ತಗೊಂಡಾನ್ರಿ. ಇದು ಏನಂದ, ಇದು ಸಪ್ಪ ನುಚ್ಚ. ಏ ಹುಚ್ಚ್ರೆ, ಮನ್ಯಾಗ ನಾನು ಹೇಳ್ತಿ ಪಂಚ ಪಕಮಾನ ಮಾಡ್ಸ, ಇದ್ಯಾದಕ್ ಬೇಕತ್ತ ನಾಯಿ ಮುಂದೆ ಹೋಗದನ್ರಿ. ನಾಯಿಗೆ ಅದಕ್ಕೆ ಅಡಪು ಹತ್ತಿತ್ತು, ಅಡಪು ಹತ್ತಿ ರೋಗ ಹತ್ತಿ ಗುರುಗಳ ಹತ್ತ ಸಿದ್ಧಾರೂಢ ಹತ್ತ ಮಲಗಿತ್ತು. ಆ ನಾಯಿ ಸಿದ್ಧಾರೂಢ ಕೈಯಾಗಿನ ಪ್ರಸಾದ ತಿತ್ತು, ಅದರ ಜಡ್ಡು ಹೋಯ್ತು, ಅದರ ಜಡ್ಡು ಈ ರಾಜಾಗ ತಗೊಂಡ್ಬಿಡುತ್ತ ನೋಡಿ ತತ್ಕ್ಷಣ ರೀ. ನಾಳೆಲ್ಲ ನಾಡದಲ್ಲ, ಮಹಾತ್ಮರ ಶಕ್ತಿ ಹಂಗೈತಿ. ಇದು ಮೈ ಹರ್ಕೊಳ್ಳೋದು, ಅಂಗಿ ಹರ್ಕೊಳ್ಳೋದು, ಕಿರೀಟ ಒಗಿತು, ಒದ್ದಾಡಕತ್ತಿರಪ್ಪ. ಒದ್ದಾಡಕತ್ತಿದ ಕೂಡಲೇ ಯಾರೋ ಹೋಗಿ ಹೇಳಿದ್ರು, ಯಾರೋ ಹೋಗಿ ಹೇಳಿದ್ರು, ರಾಣಿ ಬಂದಳು ನಿನ್ನ ಗಂಡ ಆನೆ ಗುಂದಿ ಅಲ್ಲೇನು ಮೂರು ಪತ್ರಿ ಗಿಡಗಳದಾವಲ್ಲ ಅದ್ರ ಕೆಳಗೆ ಬಿದ್ದು ಹೊಳ್ಳಾಡಕತ್ತಾನ, ಅವ ದಿನ ಬ್ಯಾಟಿ ಆಡಕ್ ಅರಣ್ಯಕ್ಕೆ ಬರವರವ, ಏನಾಯ್ತು ತಿಳ್ಕೊಂಡ ತಾಯಿ ಬಂದು ಸಿದ್ಧಾರೂಢರ ಪಾದ ಹಿಡಿತಾಳೆಪ್ಪ, ನನ್ನ ಗಂಡ ಅಹಂಕಾರಿ ರಾಜ ಅದಾನ. ರಾಜನ ಸ್ಥಿತಿ ಹೆಂಗ ಬತ್ ನೋಡ್ರಿ. ಅದಕ್ಕ ಒಬ್ಬ ಕವಿ ಏನಂತಾನೆ, ಹತ್ತಾರು ವರ್ಷ ಬೆಳೆದ ಮರ ನೂರಾರು ವರ್ಷ ತೊಲೆಯಾಗಿ ಉಳಿಯಿತು. ಹತ್ತಾರು ವರ್ಷ ಬೆಳೆದ ಮರ ನೂರಾರು ವರ್ಷ ತೊಲೆಯಾಗಿ ಉಳಿಯಿತು, ನೂರಾರು ವರ್ಷ ನೆಲವ ನಾಳಿದ ಅರಸ ಹೆಣವಾಗಿ ಉಳಿಯಲಿಲ್ಲ ಮೂರು ದಿವಸ.
ನಿಮ್ಮ ಮನಿ ಮುಂದೊಂದು ಬೇವಿನ ಗಿಡ ನಡಸ್ರಿ ತಾಯಂದ್ರೆ ಹತ್ತು ವರ್ಷ ನೀರ್ ಹಾಕಿ ಬೆಳೆಸ್ರಿ, ಒಬ್ಬ ಬಡಗ್ಯನ ಕೈಯಾಗ ಕೊಡ್ರಿ, ಅವ ಎಳಿ ಪಳಿ ಜಂತಿ ಮಾಡಿ ನಿಮ್ಮ ಮನಿ ಹಾಕಿ ಬಿಟ್ರೆ ನೂರು ವರ್ಷ ನೆಳ್ಳು ಕೊಡ್ತದ, ನೂರು ವರ್ಷ ನೆಳ್ಳು ಕೊಡ್ತದೆ. ಅದೇ ಒಬ್ಬ ರಾಜ ಈ ದೇಶವನ್ನ ಆಳ್ಯಾನಂದ್ರ ಅವ ಸತ್ತ ಅಂದ್ರ ಮೂರು ದಿವಸ ಇಡ್ರಿ, ಎಲ್ಲಿ ಬೇಕಾದಲ್ಲಿ ಶರೀರ ಬಸ್ಟ್ ಆಗ್ತದೆ, ಹೊಲಸು ನಾಯಿ ನಾರ್ದಂಗ ನಾರ್ತದೆ. ಹಾಗೆ ಈ ರೋಗ ಹತ್ಕೊಂಡು ಒದ್ದಾಡಕ್ ಹತ್ತಿದ ಕೂಡಲೇ ಮುಂದೆ ಆ ತಾಯಿ ಬಂದ ತಕ್ಷಣ ಸಿದ್ಧಾರೂಢರ ಪಾದ ಹಿಡ್ಕೋತಾಳೆಪ್ಪ, ನಾವು ಅಜ್ಞಾನಿಗಳು, ನರನಂತೆ ಕಂಡರು ನರನಲ್ಲೋ ಜ್ಞಾನಿ. ನಮಗೂ ಕೈ ಕಾಲದವು, ನಿನಗೂ ಕೈ ಕಾಲದವು, ನಿನ್ನ ಜ್ಞಾನದ ಶಕ್ತಿನ ಬ್ಯಾರೆಯಪ್ಪ, ನಮ್ಮ ಜ್ಞಾನದ ಶಕ್ತಿನ ಬ್ಯಾರೆ. ಪರಿ ಪರಿ ಪಾಪದ ನರಕುರಿಗಳಿಗೆ ತಿಳಿಯದಯ್ಯ ಶರಣರ ಮಹಿಮಾ. ಇವೆಲ್ಲ ಕುರಿಗಳಿದ್ದಂಗೆಪ್ಪ ನೋಡು, ನನ್ನ ಮಾಂಗಲ್ಯ ಭಾಗ್ಯ ನೀ ಕಾಪಾಡಬೇಕಂದಾಗ ಮತ್ತದೇ ಸಪ್ಪ ನಚ್ಚ ತಗೋತಾರೆ, ಮೂರು ದಳದ ಪತ್ರಿ ತಗೋತಾರೆ, ವಿಭೂತಿ ತಗೋತಾರೆ. ನೋಡ್ಬೇಕು, ಹಣಿ ಮ್ಯಾಲೆ ಹಚ್ಚಿ ಮೈ ತುಂಬ ಹಿಂಗ ಸವರಿದಾಗ ಮೂರು ತಾಸು ಒದ್ದಾಡಿದಂತ ಮಹಾರಾಜ ಮೂರೇ ನಿಮಿಷನ್ಯಾಗ ಆರಾಮಾಗಿ ಕುಂಡಿರ್ತಾನ. ಎದ್ದ ಗುರುಗಳಿಗೆ ಸಾಷ್ಟಾಂಗ ಹಾಕ್ತಾನ. ಸಿದ್ಧಾರೂಢರಿಗೆ ಸಾಷ್ಟಾಂಗ ಹಾಕಿದ ಸಂದರ್ಭದೊಳಗೆ ಅವಾಗ ಸಿದ್ಧಾರೂಢರು ಹೇಳ್ತಾರೆ, ಇದು ಪತ್ರಿ ಗಿಡ, ಮುಂದೊಬ್ಬ ಹೆಣ್ಣು ಮಗಳು ಬರ್ತಾಳ, ಗಿಡದಾಗ ತಪಸ್ಸು ಮಾಡ್ತಾಳ, ಅನುಷ್ಠಾನ ಮಾಡ್ತಾಳ, ಇದು ಭವ್ಯ ಕ್ಷೇತ್ರ ಆಗ್ತದೆ. ಪತ್ರಿ ಗಿಡವನ್ನ ಕಡಿತಿ ನೆನಬಾರ್ದು, ಪತ್ರಿ ಗಿಡಕ್ಕೆ ಕಾಲಿಲೆ ಒದಿಬಾರ್ದು. ಪತ್ರಿ ಗಿಡ ಅಂದ್ರೆ ಏನಂತ ತಿಳಿದಿವೋ ಮಹಾರಾಜ? ಅವಾಗ ಆ ಪರಿಪೂರ್ಣ ಅರಿವಾಗ್ತದೆ, ಪರಿಪೂರ್ಣ ಅರಿವಾಗ್ತದೆ. ನಿಮ್ದು ಹೆಂಗ ಕೆಂಬಾವಿ ಇಲ್ಲೇ ಯಡ್ರಾಮ್ ಕೆಂಬಾವಿ ಒಳಗೆ ನೋಡಿ ಭೋಗಣ್ಣ ಒಂದು ಸಾವಿರದ ಎಂಟು ಲಿಂಗಕ್ಕೆ ದಿನಂಪ್ರತಿ ಒಂದು ನೂರ ಎಂಟು ಕೊಡ ನೀರು ತಂದು ಸಾವಿರದ ಎಂಟು ಪತ್ರಿದಳ ಏರಿಸ್ತಿದ್ದ ಕೆಂಬಾವಿ ಒಳಗೆ. ಊರು ಜನ ಸಾವಿರದ ಎಂಟು ಲಿಂಗವನ್ನ ಇವ ಪೂಜೆ ಮಾಡಿ ಮುಂದೆ ಸಾವಿರದ ಒಂಬತ್ತನೇದ ಇವನ ಹಾಕಣ, ಇವನು ಓಡಿಸ್ಬೇಕಂತ ತಿಳ್ಕೊಂಡು ಕೆಂಬಾವಿ ಒಳಗೆ ಬಡಗಿ ತಗೊಂಡು ಬೆನ್ನು ಹತ್ತಾರೆ. ಬಡಗಿ ತಗೊಂಡು ಬೆನ್ನು ಹತ್ತಾರೆ. ನಾಳೆಗೆ ನೀವು ಊರು ಬಿಡ್ಬೇಕು, ನಮ್ಮ ಊರಾಗ ನೀ ಇರಬಾರ್ದು, ನಾಳೆ ನೀ ದೊಡ್ಡ ಪೂಜೆ ಹಾಕಿ ದೊಡ್ಡ ಶರಣಕ್ಕಿ ಅಂದ ಕೂಡಲೇ ಲಾಸ್ಟ್ನೇ ಪೂಜೆ ಎಲ್ಲಾ ಲಿಂಗಗಳಿಗೆ ನೀರ್ ಹಾಕಿ ಪತ್ರಿದಳ ಏರ್ಸಿ ಲಿಂಗಗಳಿಗೆ ಹೇಳ್ತಾನಂತ, ನಾನು ಹೊಕ್ಕಿನಪ್ಪ, ನಾನು ತಿಳಿದ ದಿಕ್ಕಿನಿಂದ ಹೋಗ್ತೀನಿ, ನೀವು ಆರಾಮ್ ಇರ್ರ ತಿಳ್ಕೊಂಡು ನೋಡಿ ನಶಿನಾಗ ಪೂಜೆ ಮಾಡಿ ನಶಿನಾಗ ಪೂಜೆ ಮಾಡಿ ಗೊತ್ತಿ ಬಸವನ್ನ ಕಡೆ ಹಿಂಗ ತಾಳಿಕೋಟೆ ಕಡೆ ಹೊಂಟಾಗ ಮುಂದೆ ಹೊಂಟಾಗ ಕೆಂಬಾವಿ ಭೋಗಣ್ಣನಿನ ಒಂದು ಸಾವಿರದ ಎಂಟು ಲಿಂಗಗಳು ಅವನ ಬೆನ್ನ ಹತ್ತಿ ಅವನ ಹಿಂದ ಹೊಂಟಿದ್ದು ಅಂದ್ರೆ ಎಂಥ ಶಕ್ತಿ ಇರಬೇಡ ತಾಯಿ ಅಂದ್ರೆ. ಅವನ ಬೆನ್ನ ಹತ್ತಿದಾಗ ಭೋಗಣ್ಣ ಅಂತನದು ಕೆಂಬಾವಿ ಭೋಗಣ್ಣ, ನಮ್ ಬೆನ್ನ ಯಾಕೆ ಹತ್ತಿದ್ರು?
ಬೋಗಾಣಿಲ್ಲದ ಊರ ಅದು ಊರ ಅಲ್ಲಿ ಅಪ್ಪ. ನೀ ದಿನ ತಂದು ನೀರ್ ಹಾಕಿ ಪತ್ರಿ ಏರಿಸ್ತಿದ್ ಇನ್ಯಾಗಿ ಊರಾಗ ಯಾರು ಮಾಡ್ತಾರ, ನೀ ಎಲ್ಲಿರ್ತಿ ಅಲ್ಲೇ ಇರ್ತೀನಿ ಅಂದ ಕೂಡಲೇ ಅವಾಗ ಊರ್ ಮಂದಿ ಬೋಗಣ್ಣನ ಕಾಲು ಹಿಡ್ಕೋತಾರತ್ತ. ಯಪ್ಪ ಮತ್ತ ನೀ ಹೋದ ಮೇಲೆ ಲಿಂಗಗಳು ಹೋದ ಮೇಲೆ ನಮ್ಮ ಊರಿನ ಕಿಮ್ಮತ್ತೇನು ಹೊಳ್ಳಿ ಬಾ ಅಂತ ತಿಳ್ಕೊಂಡು ಅಲ್ಲೇ ಅವ್ರು ಕರ್ಕೋತಾರಂದ್ರೆ ಅಂತ ಒಂದು ಪೂಜ್ಯ ಭಾವ, ಪೂಜ್ಯ ಭಾವ. ಅದಕ್ಕೆ ಅವ್ರಿಗೆ ಬರೀತಾರ. ಇವತ್ತೆಲ್ಲ ತಪ್ಪಲೆ ಎಲ್ಲ ಒಂದೇ ಇದ್ರು ಸಹಿತ ಅದ್ರೊಳಗೆ ಒಂದೊಂದು ಶಕ್ತಿ ಇರ್ತದ ತಾಯಂದ್ರೆ. ಇದೇ ಯಡ್ರಾಮಿ ಒಳಗ ಇವನ್ ಯಾಕೆ ನೆನಪು ಮಾಡ್ತೀನಿ, ನಿಮ್ಮದು ಕೆಂಬಾವಿ ಇಲ್ಲೊಂದು ಯಡ್ರಾಮಿ ಅಂತ ಬರ್ತದ. ಕುಲಕರ್ಣರ ಮನಿ ಹಿಂದೊಂದು ಪತ್ರಿ ಗಿಡ ಬೇರು ಸಹಿತ ಒಣಗಿರ್ತದ, ಬೇರು ಸಹಿತ ಒಣಗಿರ್ತದ. ನೋಡಿ, ಮುಗುಳು ಕೋಡದ ಸಡಕ್ಸರಿ ಸಿದ್ದರಾಮ ಶಿವಯೋಗಿಗಳು ಕೆಂಬಾವಿಯ ಒಬ್ಬ ಗೌಡ್ರ ಮನೆಗೆ ಪ್ರಸಾದಕ್ಕೆ ಬಂದಿರ್ತಾರ. ಆ ಬ್ರಾಹ್ಮಣ ಬಂದು ಏನಂತಾನ, ಅಪ್ಪವ್ರೇ ನಮ್ಮನೆಗೆ ಬರ್ಬೇಕ್ರಪ್ಪ, ಪಾದ ಪೂಜೆ ಮಾಡ್ಕೋಬೇಕು, ಆದ್ರೆ ಒಂದು ಪತ್ರಿ ಗಿಡ ಐತಿ ಹಿಂದ ಸಿಡಿ ಹಾದೈತಿ, ನಾವು ಉರಿಬಾರ್ದಂತಾರ, ನಾವು ಉರಿದ್ರ ದೋಷ ಐತಿ ಅಂತಾರ, ಅದಕ್ಕೆ ನಿನ್ನ ಕಡ್ದ ನಿನ್ನ ಮಠಕ್ಕೆ ಕಳಿಸ್ತೇವೆ ಅಂದ ಕೂಡಲೇ ಮೊದಲು ನಾನು ಮಠಕ್ಕೆ ಕರ್ ಮನಿಗೆ ಕರ್ಕೊಂಡು ಹೋಗಪ್ಪ ಅಂದ್ರತ್ತ ಸಡಕ್ ಸರಿ ಸಿದ್ದರಾಮ ಶಿವಯೋಗಿ. ಮನಿಗೆ ಕರ್ಕೊಂಡು ಹೋಗಿ ಪತ್ರಿಗೆರ ನೋಡಿದ್ರು, ಇದನ್ನ ಕಡಿಬೇಡ, ಕುರ್ಚದ ಮ್ಯಾಗ ಕುಂತ್ರು, ತಾಂಬರ ಚರಿಗೆ ತಗೋ ಕುಲಕರ್ಣಿ, ತಾಂಬರ ತಾಟ ತಗೋ, ವಿಭೂತಿ ತಗೋ, ಕುಂಕುಮ ತಗೋ, ಅಕ್ಷತಿ ತಗೋ, ಬಾಯ್ ಗಂಡ ಹೆಂಡತಿ ಪಾದ ಪೂಜಾ ಮಾಡ್ಕೊಂಡ್ರಿ. ಪಾದ ಪೂಜಾ ಮಾಡಿಕೊಂಡು ಏನು ಮಾಡ್ರಿಪ್ಪ ಇವನು ನೀವೆಲ್ಲ, ಯಾಕಂದ್ರೆ ನಿಮಗೆ ಗೊತ್ತದ್ರಿ ಪಾದ ಪೂಜೆ ಏನ್ ಮಾಡ್ಕೊಂಡು ಏನ್ ಮಾಡ್ಬೇಕು, ನೀವು ಮಣಿ ತುಂಬ ಹೊಡಿಬೇಕು, ಸ್ವಲ್ಪ ಸ್ವಲ್ಪ ಸ್ವೀಕಾರ ಮಾಡ್ಬೇಕು. ಕೆಲವೊಬ್ಬರು ಹೊಲಸದ ಜಂಗಮನ ಪಾದ ಅಂತಿರ್ತಾರೆ ತಾಯಂದ್ರೆ, ಧೂಳು ಪಾದೋದಕ ಬೇರೆ, ಲಿಂಗ ಪಾದೋದಕ ಬೇರೆ, ಕರ್ಣ ಪಾದೋದಕ ಬೇರೆ. ಶ್ರೀಶೈಲಕ್ಕೆ ಹೋಗಿ ಬಂದ ಜಂಗಮ ಮೂರ್ತಿ ಕರ್ಕೊಂಡು ಹೋಗಿ ಏನು ಧೂಳು ಪಾದದ ತಗೋತಿರಲಿಲ್ಲ, ಇವನ್ನ ಕುಡಿಬಾರ್ದು, ಇದನ್ನ ಮಣಿ ತುಂಬನ ಹೊಡಿಬೇಕು. ನೀವು ಕರ್ಣ ಪಾದೋದಕ ಲಿಂಗ ಪಾದೋದಕ ಅಂದ್ರೆ ಕೈಯಾಗ ಲಿಂಗ ಹಿಡ್ಕೊಂಡು ಈ ಲಿಂಗದ ಮೇಲೆ ನೀರ್ ಹಾಕೊಂಡಾಗ ಇದು ಲಿಂಗ ತೀರ್ಥೋದಕಕ್ಕದ, ಇದನ್ನು ಸ್ವೀಕಾರ ಮಾಡ್ಬೇಕು. ಇನ್ನು ಕರ್ಣ ಪಾದೋದಕ ಅಂದ್ರೆ ಏನ್ರಿ, ಮೊದಲು ಪಾದ ತೊಳಿಬೇಕು, ಆಮೇಲೆ ಹೆಬ್ಬಟ್ಟನ್ನ ತೊಳಿಬೇಕು, ಆ ಕರ್ಣ ಪಾದೋದಕ ಆಗ್ತದ, ಅದನ್ನ ಚೆಲ್ಲಾಕ ಬರಂಗಿಲ್ಲ, ಅದನ್ನ ಚೆಲ್ಲಾಕ ಬರಂಗಿಲ್ಲ. ಸ್ವಚ್ಛತೆ ಅದಕ್ಕ ಆ ಮಾರ್ಗ ನಮಗ್ ಗೊತ್ತಾಗಲ್ಲ, ಅದಕ್ಕ ಅವ ಹೊಲಸಿರ್ತಾವ ಅದು ಇರ್ತಾವ ಅಂತ ನಾವ್ ಅರ್ಥ ಮಾಡ್ಕೊಂಡೇವಿ. ಹೇಳ್ತಾರೆ, ಕುಲಕರ್ಣಿ ನೀ ಏನ್ ಮಾಡ್ಬೇಕಂದ್ರ ಈ ಮಣಿತುಂಬ ನೀರ್ ಹೊಡಿ, ಉಳಿದ ನೀರ ಆ ಒಣಗಿದ ಬೇರಿನ ಗಿಡಕ್ಕೆ ಚೆಲ್ಲ, ಒಣಗಿದ ಗಿಡದ ಬೇರಿಗೆ ಹಾಕ್, ಆ ಗಿಡದ ಬೇರ ಅದು ಸಿಗತ್ತು, ಸಾವಿರದ ಎಲಿ ಬಿಡ್ತದ, ಸಾವಿರದ ಎಲಿ ಪತ್ರಿದಳ ಬಿಡ್ತಂದ್ರ ಅದನ್ನ ಹೂವಿನ ಹಾರದಗತೆ ಮಾಡಿಕೊಂಡು ಮುಗುಳು ಕೊಡಕ ಬಾ. ಒಂದು ವೇಳೆ ಸಿಗಲಿಕ್ಕಂದ್ರ ಅದನ್ನ ಕಡ್ದ ಟ್ರ್ಯಾಕ್ಟರ್ದಾಗ ಹೇರ್ಕೊಂಡು ದಾಸೋಹಕ್ಕೆ ತಗೊಂಡು ಬಾ ಅಂತಾರ. ಆಯ್ತ್ರಿಯಪ್ಪ, ಆಯ್ತ್ರಪ್ಪ ಅಂತ ತಿಳ್ಕೊಂಡು ನೋಡಿ ಉಳಿದ ನೀರು ಅದಕ್ಕೆ ಹಾಕ್ತಾನ. ಅಪ್ಪ ಅವ್ರ ಊರಿಗೆ ಹೋಗ್ತಾರ. ನೋಡಿ, ಒಂದು ತಿಂಗಳು ಒಣಗಿದಂತ ಗಿಡ ಒಂದು ತಾಸಿನೊಳಗಲ್ರಿ ಹತ್ತು ಹೊಂಡದ್ರಾಗ ಹಸಿರು ಏರಿ ಒಂದು ನೂರ ಎಂಟು ಪತ್ರಿದಳ ಬಿಟ್ಟಿತ್ತಂದ್ರೆ ಗುರುವಿನ ಪಾದೋದಕದಲ್ಲಿ ಎಂಥ ಶಕ್ತಿ ಅದ. ಒಂದು ಸಾವಿರದ ಎಂಟು ದಳ ಬರುವ ಅಮಾಸಿಗೆ ಮಾಡಿಕೊಂಡು ಹೋಗ್ತಾನೆ. ಬರುವ ಅಮಾಸಿಗೆ ಹೂವಿನ ಹಾರ ಮಾಡಿದಂಗ ಪತ್ರಿದಳದ ಹಾರ ಮಾಡಿಕೊಂಡು ಹೋಗ್ತಾನೆ. ನೀವೆಲ್ಲ ಮುಗುಳ್ಕೊಡಕ್ ಹೋದವ್ರು ನೋಡಿರ್ಬೇಕು, ಸಾವಿರ ಸಾವಿರ ಮಂದಿ ಪಾಳೆ ಹಚ್ಚಿರ್ತಾರೆ. ಪಾಳೆ ಸಿಗುದ ಕಷ್ಟ. ಅವಾಗಿ ಕುಲಕರ್ಣಿ ಹೋಗಿ, ಅಪ್ಪವ್ರೆ ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಪಾದೋದಕದಿಂದ, ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಪಾದೋದಕದಿಂದ, ನೀವು ಕೊಟ್ಟಂತ ಭಸ್ಮದಿಂದ ಪತ್ರಿ ಗಿಡ ಒಣಗಿದ ಸಿಗ್ತದ, ಅದಕ್ಕೆ ಹೂವಿನ ಹಾರ ಮಾಡಿಕೊಂಡು ಬಂದೀನಿ, ಅದಕ್ಕೆ ನಿಮ್ಮ ಕೊಳ್ಳಿಗೆ ಹಾಕ್ಲಿ ಏನು ಅಂದಾಗ, ನಾ ಹೇಳಿದಕ್ಕಾಗಿಲ್ಲೋ ಅದು, ನಾ ಹೇಳಿದಕ್ಕಾಗಿಲ್ಲ, ಅಲ್ಲಿ ಒಳಗ್ ಕೂತಾನಲ್ಲ, ಒಳಗ್ ಕೂತಾನಲ್ಲ ಎಲ್ಲಾ ಲಿಂಗ, ಎಲ್ಲಾ ಕಡೆ ಲಿಂಗ, ಮೂರ್ನೂರ ಅರವತ್ತೈದು ಮಠ ಮಾಡ್ಯಾನಲ್ಲ, ಆ ಎಲ್ಲಾ ಲಿಂಗ ನನ್ನ ಹೊಟ್ಯಾಗ ಹೋಗಿ ಹೇಳ್ಯಾನಂತ ನಿನ್ನ ಒಣಗಿದ ಪತ್ರಿ ಗಿಡ ಸಿಗತೈತಿ, ಅವನ ಕೊರಳಿಗೆ ಹಾಕುವಂತ ಷಡಕ್ಷರಿ ಸಿದ್ದರಾಮ ಶಿವಯೋಗಿಗಳು ಹೇಳ್ತಾರೆ. ಅಂದ್ರೆ ಅದಕ್ಕ ತಾಯಂದ್ರೆ ಇವತ್ತೆಲ್ಲ ಭಸ್ಮ ಢಾಳಾಗಿ ನೋಡಿ, ಇವತ್ತೆಲ್ಲ ವಿಭೂತಿ ಧರಿಸಿದ್ರೆ ಹೋದೀತು ಭವರೋಗ. ಇವತ್ತೆಲ್ಲ ಸಿದ್ಧಾರೂಢರು ಹೇಳ್ತಿದ್ರ ಭಸ್ಮದಿಂದ, ಮಂತ್ರದಿಂದ, ನೋಡಿ ಪಾದೋದಕದಿಂದ, ಪ್ರಸಾದದಿಂದ, ಈ ಅಷ್ಟಾವರಣದಿಂದನೇ ಸಮಾಜ ತಿದ್ದಿದ್ರು. ಯಾವ ನಾಡಿಗೆ ಔಷಧ ಕೊಡ್ತಿದ್ದಿಲ್ಲ, ಯಾವ ತಪ್ಪಲ ಕೊಡ್ತಿದ್ದಿಲ್ಲ, ಯಾವ ನಿಂಬೆ ಹಣ್ಣು ಕೊಡ್ತಿದ್ದಿಲ್ಲ, ಯಾವ ಖರೀದಾರ ಕೊಡ್ತಿದ್ದಿಲ್ಲ, ಯಾವ ಚೀಟಿ ಕಟ್ತಿದ್ದಿಲ್ಲ, ಯಾವ ಬೂದಿ ಮಂತ್ರಿಸಿ ಕೊಡ್ತಿದ್ದಿಲ್ಲ. ಅವ್ರೇನಂತಾರ, ಇದ್ರೊಳಗ ಶಕ್ತಿ ಅದ. ಈಗ ನೋಡಿ, ಭಸ್ಮ ಅಳಿದು ಅಳಿದು ಅಳಿಯದೆ ಉಳಿದುದೇ ಭಸ್ಮ ಅಂತ ಬರೀತಾರ ಅವ್ರು. ಈಗ ನೋಡು ತಾಯಂದ್ರೆ, ನಿಮ್ಮ ಮನಿ ಒಳಗ ಆಕಳ ಇರ್ತದೆ, ಆಕಳ. ಅದಕ್ಕೆ ತಾಯಂದ್ರೆ ನೀವೆಲ್ಲ ಭಾರ ಜ್ಯೋತಿರ್ಲಿಂಗ ಅಲ್ಲಿ ಇಲ್ಲಿ ಹೋಗೋದಕ್ಕಿಂತ ನಿಮ್ಮ ಮನಿ ಒಳಗ ಅಥವಾ ಊರಾಗ ಮುಂಜಾನೆ ಅಂದ ಆಕಳ ನೋಡ್ಬಿಟ್ರೆ ನೋಡು, ಛತ್ತೀಸ ಕೋಟಿ ದೇವಾನು ದೇವತೆಗಳ ದರ್ಶನ ಆದಂಗ. ಆಕಳ ನೀವೆಲ್ಲ ಹೆಂಗ ಮುಂದೆ ಬಂದು ಕುಂದಿರ್ತೀರಿ, ಹಿಂದೆ ಬಂದವ್ರು ಹಿಂದೆ ಕುಂದಿರ್ತೀರಿ, ಹಂಗ ಎಲ್ಲಾ ಮಂದಿ ಬಂದು ಆಕಳ ಹೊಟ್ಯಾಗ ಕೂತ್ರಂತ. ಲಾಸ್ಟಿಗೆ ಇವ್ರು ಯಾರು ಇಬ್ರು ಉಳಿದ್ರತ್ ನೋಡ್, ಸಿದ್ಧಾರೂಢ ಎಷ್ಟು ಚಂದ ಹೇಳ್ತಾರೆ. ಲಾಸ್ಟಿಗೆ ಇವ್ರು ಇಬ್ಬರೇ ಉಳಿದ್ರು, ಯಾರು? ಗಂಗಾ ಲಕ್ಷ್ಮಿ. ಲೇಟ್ ಆಗಿ ಬಂದ್ರು ಅವ್ರೆ. ಅವ್ರ ಮನೆಯವರಿಗೆಲ್ಲ ವ್ಯವಸ್ಥೆ ಮಾಡಿ ಬರ್ಬೇಕಾದ್ರೆ ಲೇಟ್ ಆತ್. ಲೇಟ್ ಆದ ಕೂಡಲೇ ಇವರು ಇಬ್ರು ಬಂದು ನಮಗೂ ಇಡೀ ಜಾಗ ಕೊಡಿಯವ್ವ ಅಂದ್ರ, ಎಲ್ಲಾ ಫುಲ್ ಆಗೈತಪ್ಪ, ಎಲ್ಲಾ ಫುಲ್ ಆಗೈತೆ ಅಂದ್ರ ಅವ್ರು. ಫುಲ್ ಆದ್ಮೇಲೆ ಎಲ್ಲಿ ಯಾಕೆ ಕೊಂಡ್ರದ ಕಷ್ಟ ಅಲ್ರಿ. ನಾನು ಹಿಂದೊಮ್ಮೆ ನಿಮ್ಮ ಊರಿಗೆ ಪುರಾಣಕ್ಕೆ ಬರುವಾಗ ಬಸ್ಸಿಗೆ ಬಂದಿದ್ನಲ್ರಿ, ಇವಾಗ ನೋಡ್ರಿ ಬಸ್ ತಾಳಿಕೋಟ್ಯಾಗ ಫುಲ್ ಆಗ್ಯದ್ರಿ, ಎಲ್ಲಿ ಇಲ್ಲ ಜಾಗ ಅಂತ ನಾ ಹೇಳಿದೆ. ಒಂದು ಮುದುಕಿ ಎಲ್ಲಿ ಬಂದು ಕೂತ್ರಿ, ಏ ಮತ್ತೆ ಕುಲ್ಲ ಐತಲ್ಲ ಅಲ್ಲಿ ಅನ್ಲಕ್, ಎಲ್ಲಿ ಕುಲ್ಲ ಐತೆ ಅಂದೆ, ಡ್ರೈವರ್ನ ಸೀಟ್ ಅನ್ಲಕ್ಕಿ. ಮುದುಕಿ ಹೋಗಿ ಡ್ರೈವರ್ ಸೀಟ್ನಾಗ ಕೂತಾಳ ಆಕಿ.
ಡ್ರೈವರ್ ಸೀಟ್ನಾಗ ಕೂತಾಡ್ರಿ, ಅವ ಚಾ ಕುಡಿದು ಬಂದ. ತಳಗಿಳಿ ಮುದುಕಿ ಅಂದ. ಯಾಕ ಯಾಕ ತೆಳಗೆ ಯಾಕೆ ಇಳಿಲ್ಲ ಅನ್ಲಕ್ಕಿ. ನಿನಕಿಂತ ಮೊದಲು ಬಂದು ಸೀಟ್ ಹಿಡಿದು ನೀನ ತಳಗ ಹೋಗ ಅನ್ಲಕ್ಕಿ. ಮತ್ತ ಮುದುಕಿ ಅಲ್ಲಿ ಕೂತ್ರ ಬಸ್ ಹೋಗ್ತದ. ಎಲ್ಲವಲ್ಲ ಫುಲ್ ಆಗಿತ್ತು. ಅವಾಗ ಎಡ್ಡ ಜಾಗ ಉಳಿದಿತ್ತು. ಆದ್ರೆ ನೀವು ಕುಂಡ್ರತಿನಂತ ಒಪ್ಪಿಗೆ ಕೊಟ್ರೆ ಕುಂಡ್ರಸ್ಕೋತೀನಂತದ ಆಕಳ. ಎಲ್ಲಿ ಹೇಳವ ಬಿಡ್ತಕ್ಕಂಥ ಮೂತ್ರ ಹಾಕ್ತಕ್ಕಂಥ ಸೆಗಣಿ ಸಿಕ್ಕರೆ ಸಾಕಂದ್ರ. ಲಕ್ಷ್ಮಿ ಹೋಗಿ ಎಲ್ಲಿ ಕುಂತಳ್ರಿ? ಹಾಕ್ತಕ್ಕಂಥ ಸಗಣಿ ಜಾಗದಾಗ ಕುಂತ್ಲು. ಈ ತಾಯಿ ಗಂಗಾದೇವಿಯಲ್ಲಿ ಕೂತ್ಲು, ಬಿಡತಕ್ಕಂಥ ಮೂತ್ರೊಳಗೆ ಕೂತ್. ಉಳ್ಕಾದವರು ಇವರೆಲ್ಲ ನೋಡಿ ಟಿಪ್ ಟಾಪ್ ಹಾಕಿ ಕೂತಿದ್ರಲ್ರಿ, ಬಂಗಾರ ಪಂಗಾರ ಹಾಕೊಂಡ್ ಕೂತಿದ್ರಲ್ಲ, ಜಗಳಾಡಕತ್ತಿರು. ಏ ಏನ್ ಹುಚ್ಚ ಐತಿ ಗಂಗವ್ವ, ಏನ್ ಹುಚ್ಚ ಐತಿ ಲಕ್ಷ್ಮವ್ವ, ಕೆಟ್ಟ ಹೊಲಸದಾಗ ಜಾಗದಾಗ ಕೂತು ಅಂದಾಗ ಹೇಳ್ತಾರ ನೋಡ್. ಆಕಳು ಹೇಳ್ತದೆ, ಏ ಹುಚ್ಚ್ರೆ, ನೀವೇ ನನ್ನ ಹೊಟ್ಟೆಯಾಗ ಚಲೋ ಜಾಗದಾಗ ಕೂತಿರ, ನೀವು ಉಪಯೋಗ ಇಲ್ಲ. ಅವರ ಇಬ್ರು ಜಗತ್ನ್ಯಾಗ ಬರ್ತಾರ. ಎದಕ್ ಬರ್ತಾರ ಅವ್ರು? ಹಾಕ್ತಕ್ಕಂಥ ಶಗಣಿ ಒಳಗೆ ಲಕ್ಷ್ಮಿ ಕೂತಾಳಲ್ಲ, ಆಕೆ ವಿಭೂತಿ ಆಗ್ತಾಳ. ಬಿಡ್ತಕ್ಕಂಥ ಮೂತ್ರ ಜಾಗದೊಳಗೆ ಗಂಗಾ ಕೂತಾಳಲ್ಲ, ಅಮಾಶಿಗೊಮ್ಮೆ ಅಮರೇಶ್ವರನಿಗೆ ಗೋಮೂತ್ರವಾಗಿ ಮರೀತಾಳ. ಅವರಿಬ್ಬರ ಶ್ರೇಷ್ಠ, ನೀವು ಎದಕ್ಕೂ ಉಪಯೋಗ ಇಲ್ಲ. ನೋಡ್ರಿ ಎಷ್ಟು ಶ್ರೇಷ್ಠದ, ಎಷ್ಟು ಶ್ರೇಷ್ಠದ. ಅದಕ್ಕೆ ಅವ್ರು ಏನಂತಾರೆ ಸಿದ್ಧಾರೂಢರು? ಅಳಿದು ಅಳಿದು ಅಳಿಯದೆ ಉಳಿದುದೇ ಭಸ್ಮ. ಆಕಳ ಮುಂದೆ ಹುಲ್ಲು ಇಡ್ತೀರಿ, ಆಕಳ ಹೊಟ್ಯಾಗ ಹುಲ್ಲು ಹೋಯ್ತು. ಆಕಳ ಮುಂದೆ ಹುಲ್ಲು ಇಡ್ತೀರಿ, ಆಕಳ ಹೊಟ್ಯಾಗ ಹೋಯ್ತು. ಆಮೇಲೆ ಹುಲ್ಲು ಬರಂಗಿಲ್ಲ, ಆಮೇಲೆ ಸಗಣಿ ಬರ್ತದೆ. ಆ ಸಗಣಿ ಏನ್ ಮಾಡ್ತೀರಿವ ನೀವು? ತಟ್ಟಿ ಕುಳ್ಳು ಮಾಡ್ತೀರಿ ಅಥವಾ ಗೊಬ್ಬರಾರ ಮಾಡ್ತೀರಿ. ಆ ಸಗಣಿ ಸುಟ್ಟ ಕೂಡಲೇ ಏನಾಕ್ಕದ್ರಿ? ಬೂದಿ ಹಾಕದ. ಸಗಣಿ ಸುಟ್ಟ ಕೂಡಲೇ ಅದು ಬಡದ ಕೂಡಲೇ ಕುಳ್ಳಕ್ಕದ, ಕುಳ್ಳು ಹೋಗಿ ಬೂದಿ ಆಗ್ತದ. ಬೂದಿ ಆದ್ಮೇಲೆ ಏನ್ ಮಾಡಕ್ ಬರ್ತದನ್ರಿ? ಏನ್ ಮಾಡಕ್ ಬರಲ್ಲ. ಜೋಳವನ್ನ ಹಿಟ್ಟು ಮಾಡ್ಬೋದು, ಹಿಟ್ಟವನ್ನ ರೊಟ್ಟಿ ಮಾಡ್ಬೋದು, ರೊಟ್ಟಿ ಹಿಟ್ಟು ಮಾಡಕ್ ಆಗೋದಿಲ್ಲ. ಆಕೈತೇನ್ರ? ಆಗೋದಿಲ್ಲ. ಗೋಣರ ಹಾಕ್ರಿ, ಹಿಂಗ್ ಯಾಕ್ರಿ ಹಿಂಗ್ಯಾಕ್ ಮಾಡ್ತಾರೆ ನೋಡ್ರಿ, ಹಿಟ್ಟ ಹೊಳ್ಳಿ ಮಾಡಕ್ ಆಗೋದಿಲ್ಲ. ಅದಕ್ಕೆ ಚಪಾತಿ ಕೆಡ್ತಂದ್ರೆ ಯಾಕ್ರಿ? ಚಪಾತಿ ಕೆಡ್ತಂದ್ರೆ ಮಾಡುವಾಗ ಸುದ್ದಿ ಮಾಡ್ಕಕ್ ಬರ್ತೈತಿ. ಚಪಾತಿ ಪೂರ ಆದ್ಮೇಲೆ ಏನ್ ಮಾಡಕ್ ಬರ್ತದ್ರಿ? ಮನೆ ಮನೆ ಆಗ್ಲಿಲ್ರಿ ಪಾಪ ನೋಡ್ಬೇಕು. ಸೊಸಿ ಬಂದಾಳ್ರಿ, ಸೊಸಿ ಬಂದಾಳ, ಚಪಾತಿ ಮಾಡ್ತೀಯನ ಸೊಸಿ ಅಂತ ಮಾವು ಕೇಳ್ಯಾನ. ಒಟ್ಟ ಕಲ್ತಿನ ಮತ್ತೆ ಬಾಳ ಸಾಲಿ ಮಾಮ ಅದು ಬಡಂಗಿಲ್ಲ. ಅತ್ತಿ ಹತ್ರ ಬಂದ, ಅತ್ತಿ ಚಪಾತಿ ಮಾಡಕ್ ಕಲಿಸ್ತೇನ, ಯಾಕಂದ್ರೆ ನಿಮ್ಮ ಅವ್ವ ಅಪ್ಪ ಏನು ಮಾಡಿಲ್ಲ ಅದಕ್ಕೆ. ಅದಕ್ಕೆ ನೋಡ್ರಿ, ಮಗಳು ಕೆಟ್ರ ತಾಯಿ ಬೇಯ್ತಾರ, ಮಗ ಕೆಟ್ರ ತಂದೆ ಬೇಯ್ತಾರ. ಆ ಏನ ಮಗಳು ಅತ್ತಿಗಲ್ಲ, ಏ ನೀ ಯಾಕೆ ಕಲ್ಸಬೇಕು, ಕಂಡಪಟ್ಟಿ ಸಾಲಿ ಕಲ್ತೀನಿ, ಚಪಾತಿ ಮಾಡೋ ಪುಸ್ತಕ ತರ್ತೀನಿ ಅಂದ್ಲಕ್ಕಿ. ಚಪಾತಿ ಮಾಡೋ ಪುಸ್ತಕ ತಂದ್ರಿ, ಅದ್ರಾಗ ಏನು ಬರ್ದತ್ರಿ? ಚಪಾತಿ ಹಿಟ್ಟನ್ನು ಕಲಸಿ ಒಂದು ಗಂಟೆ ಇಡಬೇಕಂತ ಬರ್ದತ್ರಿ. ಈ ಹೆಣ್ಮಗಳ ಚಪಾತಿ ಹಿಟ್ಟನ್ನು ಕಲಸಿ ಏನ್ ಮಾಡಿದ್ರಿ? ಜಗಲಿ ಮ್ಯಾಗಿನ ಗಂಟೆ ತಂದು ತುರುಕಿದ್ಲಕ್ಕಿ. ಅವು ರಾತ್ರಿ ಜಳಕ ಮಾಡಿ ಉದ್ಬತ್ತಿ ತಕೊಂಡು ಬಂದು ಗಂಟೆ ಬಾರಿಸ್ಬೇಕಲ್ರಿ, ಗಂಟಿನ ಇಲ್ಲ, ಗಂಟೆ ಎಲ್ಲಿ ಹೋಗ್ಯದ ಅಲ್ಲ, ಇಲ್ಲಿ ತುರ್ಕಿನ ಹತ್ತಿ ಅದ, ಅಲ್ಯಾಕ ತುರ್ಕಿ ಬರ್ದಾರ ನೋಡಿಲ್ಲಿ. ಚಪಾತಿ ಹಿಟ್ಟು ಕಲಿಸಿ ಗಂಟೆ ಇಡಬೇಕತ್ತ, ನಿನ್ನ ದುರ್ಗವನ್ ಹಾಯ್ಲಿ ಅಂದಕಿನ. ಆ ಗಂಟೆ ತಂದು ಇಡೋದಲ್ಲ, ಅದನ್ನ ನೆನೆಯಾಕ ಹಾಕೊಂದು ಗಂಟೆ ಇಡೋತ್ ಹೇಳ್ಯಾರ. ಇದು ಜಗಲಿ ಮ್ಯಾಗಿನ ಗಂಟೆ ತಂದು ಇಡೋದ. ಮುಂದೆ ಶಿವರಾತ್ರಿ ಬೆಳ್ಳ ಬೆಳಗನ ಉಪವಾಸ ಕೂತವ್ರ ಮಣಿತನ ಮಂದಿ. ಮಾವು ಕೇಳಿದ, ಚಪಾತಿ ಮಾಡ್ಲಿಕ್ಕೆ ಹೋಳಿಗೆರ ಬರ್ತಾವಂತ ತಂಗಿ ಅಂದ್ಲಕ್. ಭಾರಿ ಮಾಡ್ತೀನಿ ಮಾಮ ಅಂದ್ಲಕ್. ಹೋಳಿಗೆಗೆ ಏನು ಬೇಕವ? ಹೋಳಿಗೆಗೆ ಒಂದು ಕಿಲೋ ಬ್ಯಾಳೆ ಬೇಕು ಮಾಮ, ಒಂದು ಕಿಲೋ ಬೆಲ್ಲ ಬೇಕು ಮಾಮ, ಒಂದು ಬಟ್ಲಿ ಎಣ್ಣೆ ಬೇಕು ಮಾಮ, ಒಂದು ಅರ್ಧ ಕಿಲೋ ಜೀರಿಗೆ ಬೇಕು ಮಾಮ. ಹೂವ ಜೀರಿಗೆ ಹಾಕಂಗಿಲ್ಲ ತಂಗಿ, ಹೋಳಿಗೆ ಭಾರಿ ಟೇಸ್ಟ್ ಹಾಕ ಮಾವ. ಹಾ ಮಾಡಂಗಾರ ನಾವು ತಂದು ಕೊಟ್ಟ. ತಂದು ಕೊಟ್ಟನ್ರಿ, ಬ್ಯಾಳೆ ಮೊದಲು ಕುದಿಸಿಲ್ಲು, ಆಮೇಲೆ ಅದನ್ನ ರುಬ್ಬಿಲ್ಲು, ಎಲಿ ಮಾಡಿಲ್ಲು. ನೀವ್ ಹೆಂಗ್ ಮಾಡ್ತೀರ ಹಂಗ ಮಾಡ್ಲಿಕ್ಕೆ. ನೀವೇನ್ ಮಾಡ್ತೀರವ, ಆ ಎಲಿ ಮಾಡಿ ಒಳಗ್ ಹೂರ್ಣ ತುಂಬ್ತೀರಿ. ಅಕ್ಕಿ ಹಂಗಲ್ಲ, ಹೂರ್ಣನ ಅಗಲು ಮಾಡಿ ಕಣಕ ತುಂಬಾಕತ್ತಿಲ್ಲ, ಅದು ಬುಳು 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 ಬೀಳಾಕತ್ತಿ. ಬಾಗಲ ಹಾಕ್ಯಾಳ್ರಿ ಕಿಟಕಿಯಾಗ, ಅತ್ತಿ ಅನ್ಲಕ್ಕಿ, ಅತ್ತಿ ಹೋಳಿಗೆ ತಯಾರ ಅದು ಇಲ್ಲ ಅಂತ ಕೇಳ್ದಕ್ಕೆ, ಇಲ್ಲ ಬಾಯಿ ಏನು ಕನಕ ಹೊರಗೋ ಏನು ಹೂರ್ಣ ಹೊರಗೋ ಅಂದ್. ಅತ್ತಿ ನಿನ್ನ ಹಾಕಿ ಓದಿತೀನಿ, ನೀ ಹೊರಗೆ ಬಾ ಅನ್ಲಕ್ಕಿ. ಯಾಕ್ರಿ ಕಲ್ತು ಏನು ಮಾಡೋದು, ಏನ್ ಕಲ್ತು ಏನು ಮಾಡೋದು? ಎಮ್ ಎ ಬಿ ಎ ಕಲ್ತಿರ್ತಾವ್ರಿ, ಅಡಿಗೆನ ಮಾಡಕ್ ಬರಂಗಿಲ್ಲ. ಉಣ್ಣಾಕ ಅನ್ನ ಇರ್ಲಿಕ್ಕಂದ್ರೆ ತಗೊಂಡೇನು ಆ ಪೆನ್ನ ಪೆನ್ಸಿಲ ಪಾಟಿ ತಗೊಂಡು ಏನ್ ಮಾಡೋದು? ಮುಂದ ಯಾಕೆ ಒಕ್ಕಲ್ತನದ ಮಣಿ ನಿಮ್ಮ ಊರಾಗ ಹಿಂದೆ ಎಮ್ಮೆ ಇದ್ವು, ಈಗ ಕಡಿಮೆ ಆಗ್ಯಾವ, ಈಗ ಕಡಿಮೆ ಆಗ್ಯಾವ. ಹೈನದ ಕೊರತೆ ಆಗ್ತದ, ಮುಂದೆ ಬರ್ತದ. ನೀರಾವರಿ ಬಂದ ಮೇಲೆ ಮತ್ತೆ ಹೈನದ ಹಾಲಿನ ಊರು ಆಗ್ತದಿದು ನೋಡ್ಬೇಕು. ಮುಂದ ಎಮ್ಮಿ ಹಿಂಡುದ್ರಿ, ಮುಂದೆ ಎಮ್ಮಿ ಹಿಂಡು ಪ್ರಸಂಗ ಬತ್ತಲ್ಲ, ಅದು ಅಪ್ತಿಗೆ ಅಟ್ಟ ಹಿಂಡ್ತಿತ್ತು, ಬಟ್ಟಿಗೆ ಒಂದೀಟು ನೋವಾಯ್ತು. ಏ ಸಸ್ಯ ಬಾಯಿಲಿ ಎಮ್ಮಿ ಹಿಂಡ್ ಬಾ, ಈಗ ಚಪಾತಿನೇ ಮಾಡಕ್ ಬರಂಗಿಲ್ಲ, ಹೋಳಿಗೆ ಮಾಡಕ್ ಬರಂಗಿಲ್ಲ, ಎಮ್ಮಿ ಏನ್ ಹಿಂಡಾಕ್ ಬರ್ತದೆ. ಈ ಕೈಯಾಗ ಒಂದು ಗಡಿಗೆ, ಈ ಕೈಯಾಗ ಒಂದು ಗಡಿಗೆ ಕೊಟ್ಟ. ಅತ್ತಿ ಎಮ್ಮಿ ಅಲ್ಲಿ ಕೂತ್ ಹಿಂಡ್ಲಿ, ಅಡಮುಟ್ಟಿದ್ಲ ಆಕಿನು, ದುಬ್ಬದ ಮ್ಯಾಗ ಕೂತ್ ಹಿಂಡಂದ್ಲ ಆಕಿನು. ಇರ್ಬೇಕ ತಿಳ್ಕೊಂಡು ಕಚ್ಚಿ ಹಾಕೊಂಡು ಎಮ್ಮಿ ಕಾಲ ಮ್ಯಾಗ ಕಾಲಿಟ್ಟು ದುಬ್ಬದ ಮ್ಯಾಗ ಕೂತಳ್ರಿ, ಎಮ್ಮಿ ಗೂಟ ಕಿತ್ಕೊಂಡು ಓಡಾಕ ಹತ್ಬಿಟ್ಟು. ಎದುರಿಗೆ ಹಳದ ಹಳ್ಳ ಹಳ್ಳಕ್ಕೆ ಹೋಗಿ ಎಮ್ಮಿ ಸಿಕ್ಕೋತ್. ಆ ಎಮ್ಮೆ ಹೋಗಿ ಹಳದಾಗ ಸಿಕ್ಕೊತ್ತು. ಎದುರಿಗೆ ಅಮರಣ್ಣ ಅಂತವ್ರು ಗೌಡ್ರ ಅಂತಾರ ಎದುರಿಗೆ ಬಂದ್ರು. ತಂಗಿ ಮೊನ್ನೆ ಬಂದು ಎಮ್ಮಿ ಮ್ಯಾಕ ಯಾಕೆ ಕೂತಿ ಅಂದ್ರು. ಏನ್ ಮಾಡ್ಲಿಯಪ್ಪ, ಅತ್ತಿಗೆ ಎಮ್ಮಿ ಅಲ್ಲಿ ಕೂತ್ ಹಿಂಡ್ಲಿ ಅಂತ ಕೇಳಿದೆ, ದುಬ್ಬದ ಮ್ಯಾಗ ಅಂದು, ದುಬ್ಬದ ಮ್ಯಾಗ ಕೂತ್ ಕೂಡಲೇ ಇದು ಗೂಟ ಕಿತ್ಕೊಂಡು ಬತ್ತು. ಸಾಲಿ ಎಟ್ಟು ಕಲ್ತಿ?
ಐದು.